ನಿಧಾನಕ್ಕೆ ಕಣೆ. ನಮಸ್ಕಾರ ಡಾಕ್ಟ್ರೇ.
ನಮಸ್ಕಾರ. ಇದೇನಿದು ಅವರು?
ಏಯ್, ತೆಗೆದು ಬಿಟ್ಟೆ ಅಂದ್ರೆ ನಾನ್ ಗಂಡ್ಸ್ ಕಣೆ, ಕೋಜಲ್ಲ.
ಗಂಡ್ಸ?
ಹಾ,
ಮತ್ತ್ಯಾಕೆ ಈ ಡ್ರೆಸ್ಸು?
ಅಯ್ಯೋ, ಮಗು ಬೆಳೀತಾ ಬೆಳೀತಾ ಹೊಟ್ಟೆ ದಪ್ಪ ಆಗುತ್ತಲ್ಲ ಡಾಕ್ಟ್ರೆ, ಪ್ಯಾಂಟ್ ಹಾಕೊಂಡ್ರೆ ಮಗು ಬೆಳವಣಿಗೆಗೆ ತೊಂದರೆ ಆಗುತ್ತೆ, ಅದಕ್ಕೆ. ಹ್ಮ್,
ನಾನ್ ಕೇಳ್ತಾ ಇರೋದು ನಿನ್ನಲ್ಲಮ್ಮ, ಇವ್ರನ್ನ.
ಅವಳು ಹೇಳ್ತಾ ಇರೋದು ನನ್ ಬಗ್ಗೆನೇ ಡಾಕ್ಟ್ರೇ.
ಹಾಗಾದ್ರೆ ಯಾರು ಪ್ರೆಗ್ನೆಂಟು?
ಇದೇನ್ ಡಾಕ್ಟ್ರೆ ಹಿಂಗ್ ಕೇಳ್ತಾ ಇದೀರಾ? ನಾನ್ ಪ್ರೆಗ್ನೆಂಟು, ಇವಳು ನನ್ನ ನೆಂಡ್ರಲ್ವಾ?
ಇದೇನಿದು ವಿಚಿತ್ರವಾಗಿ ಹೇಳ್ತಿದ್ರಲ್ಲ?
ವಿಚಿತ್ರ ಏನೇ ಉಮ್ಮಿ ಇದು? ಡಾಕ್ಟರ್ ಕಪರ್ಶುಂಟಿ ನೀವು ತಾನೆ?
ಎಸ್, ನಾನೇ.
ಹೋದ್ ಸರಿ ಟೆಸ್ಟಿಂಗ್ ಬಂದಿದ್ದಾಗ ಈ ವಿಚಿತ್ರವಾದ ರಿಪೋರ್ಟ್ ಕೊಟ್ಟೋರೆ ನೀವಲ್ವಾ?
ನಾನಾ?
ಅಯ್ಯ, ಇನ್ನೇ ನಾನಾ?
ಓ, ನೀವು ಮಿಸ್ಟರ್ ದೊಡ್ಡಣ್ಣ ಅಲ್ವಾ?
ಅಲ್ಲ, ದಡ್ಡಣ್ಣ.
<laughs> ನೀವು ಮಿಸಸ್ ದೊಡ್ಡಣ್ಣ ಅಲ್ವಾ?
ಹೌದೌದು.
ವೆರಿ ಸಾರಿ ಸಾರಿ, ನಿಮಗೋಸ್ಕರ ನಾನು ಎಲ್ಲ ಕಡೆ ಬಹಳ ಹುಡುಕಿಸ್ದೆ.
ಯಾಕ್ ಡಾಕ್ಟ್ರೆ, ಮೊನ್ನೆ ಬಂದಿದ್ದಾಗ ನಾವು ಹೋಗ್ಬೇಕಾದ್ರೆ ನಿಮ್ ಪೀಸ್ ಕೊಟ್ಟೆ ಹೋದ್ವಿ.
ನೋ ನೋ, ಅದಕ್ಕೆಲ್ಲಮ್ಮ, ಮೊನ್ನೆ ಲ್ಯಾಬಲ್ಲಿ ಯೂರಿನ್ ಟೆಸ್ಟ್ ಮಾಡಿದಾಗ ನಿಮ್ ರಿಪೋರ್ಟ್ ಇವ್ರಿಗೆ, ಇವ್ರ ರಿಪೋರ್ಟ್ ನಿಮಗೆ ಎಕ್ಸ್ಚೇಂಜ್ ಮಾಡ್ಬಿಡ್ತಾಳೆ ನರ್ಸು ಯಾವ್ದೋ ಗ್ಯಾಮ್ದಲ್ಲಿ.
ಚೇಂಜ್ ಆಗಿದ್ಯಾ? ಅಯ್ಯ, ಒಳ್ಳೆ ಎಡವಟ್ ಸವಾಸ ಆಗೋಯ್ತು. ಅಬ್ಬಾ.
<laughs> ನಿಜವಾಗ್ಲೂ ಗರ್ಭಿಣಿ ಆಗಿರೋದು ನೀವಲ್ಲ, ನಿಮ್ ಹೆಂಡತಿ.
ಕೇಸರಿ ಬಾದಾಮಿ ಅಲ್ವಾ? ಅಯ್ಯಯ್ಯೋ ಅಯ್ಯಯ್ಯೋ ಡಾಕ್ಟ್ರೇ, ಅವಳನ್ ಮಾತ್ರ ಬಸ್ ಅನ್ಬೇಡಿ.
ವೈ?
ಯಾಕೆಂದ್ರೆ ಬೈಕೆ ಬೈಕೆ ಅಂತ ನನ್ ತಿಥಿ ಮಾಡ್ಬಿಡ್ತಾಳೆ.
ಹೌದಾ?
ಹ್ಮ್.
<laughs> ಹಾಗಾದ್ರೆ ವಡೆ ಪಾಯಸ ತಿನ್ನಕ್ ನಾನು ಬರ್ತೀನಿ.
ಆ ರೇ ಕಪರ್ ಶುಂಠಿ ಡಾಕ್ಟ್ರೇ, ಕಪರ್ ಶುಂಠಿ.
ಸ್ಟುಪಿ.
ರೀ ಅಳ್ಬೇಡ್ರಿ, ನಿಮ್ಮ ಹಣೆಗೂ ನಾನು ಇನ್ಮೇಲೆ ಬೈಕೆ ಅಂತ ಬಾಯೇ ಬಿಡಲ್ಲ ರೀ.
ಅಬ್ಬಾ.
ಬೇಕೇ ಬೇಕು, ಬೇಕೇ ಬೇಕು, ಕಾರ್ಮಿಕರು ಕಾರ್ಮಿಕರು ಬೇಕೇ ಬೇಕು, ಕಾರ್ಮಿಕರು ಕಾರ್ಮಿಕರಿಗೆ ಬೇಕೇ ಬೇಕು, ಬೇಕೇ ಬೇಕು, ಕಾರ್ಮಿಕರು ಕಾರ್ಮಿಕರು ಕಾರ್ಮಿಕರಿಗೆ
ಹಲೋ, ಪೊಲೀಸ್ ಸ್ಟೇಷನ್? ನಮ್ಮ ಫ್ಯಾಕ್ಟ್ರಿಲಿ ವರ್ಕರ್ಸ್ ತುಂಬಾ ಗಲಾಟೆ ಮಾಡ್ತಿದ್ದಾರೆ, ತಕ್ಷಣ ಬನ್ನಿ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಕಿರಿಕ್ ಮಾಡ್ರ.
ನಿಲ್ಸಿ ನಿಲ್ಸಿ, ದಯವಿಟ್ಟು ನಿಲ್ಸಿ, ಪ್ಲೀಸ್, ದಯವಿಟ್ಟು ನಿಲ್ಸಿ, ನನ್ನ ಮಾತು ಕೇಳಿ ಪ್ಲೀಸ್, ಹೊಡೆದಾಡ್ಬೇಡಿ, ಬೇಡ, ಹೊಡೆದಾಡ್ಬೇಡಿ, ದಯವಿಟ್ಟು ನನ್ನ ಮಾತು ಕೇಳಿ ಪ್ಲೀಸ್, ನಿಲ್ಸಿ, ಗಲಾಟೆ ಮಾಡಬೇಡಿ, ಜಗಳ ಆಡಬೇಡಿ ಪ್ಲೀಸ್, ದಯವಿಟ್ಟು ನಿಲ್ಸಿ, ನಿಲ್ಸಿ, ನನ್ನ ಮಾತು ಕೇಳಿ, ನನ್ನ ಮಾತು ಕೇಳಿ, ನಿಲ್ಸಿ ಪ್ಲೀಸ್, ದಯವಿಟ್ಟು ದಯವಿಟ್ಟು ನಿಲ್ಸಿ, ಹೊಡೆದಾಡ್ಬೇಡಿ ಪ್ಲೀಸ್, ದಯವಿಟ್ಟು ನನ್ನ ಮಾತು ಕೇಳಿ, ನಿಲ್ಸಿ, ಗಲಾಟೆ ಮಾಡಬೇಡಿ, ಜಗಳ ಆಡಬೇಡಿ ಪ್ಲೀಸ್, ದಯವಿಟ್ಟು
ಟೇಕ್. ಏಯ್, ಗುಂಪು ಕಟ್ಕೊಂಡು ಗೂಂಡಾಗಿರಿ ಮಾಡ್ತಿದೀಯಾ ರಾಸ್ಕಲ್?
ಗೂಂಡಾಗಿರಿ ಮಾಡ್ತಿರೋ ನಾನಲ್ಲ ಇನ್ಸ್ಪೆಕ್ಟರ್, ಆ ಫ್ಯಾಕ್ಟರಿ ಓನರ್ ಛೇಲಾಗಳು. ಅವ್ನು ಹಾಕ್ತಿರೋ ಎಂಜಲ್ ಕಾಸಿಗೆ ನಾಲ್ಗೆ ಚಾಚ್ತಾ ಇರೋದು ನೀವು.
ಏನಂದೆ? ಫ್ಯಾಕ್ಟ್ರಿ ಓನರ್ ಎಂಜಿಲ್ ಕಾಸು ಕೊಡ್ಲಿಲ್ಲ ಅಂತ ಬಡ ವರ್ಕರ್ಸ್ನ ಬಲಿಪಶು ಮಾಡೋ ನೀನು ನನ್ನನ್ನ ಲಂಚ್ಕೋರ ಅಂತೀಯೇನೋ? ಒಂದು ನಾಲ್ಕು ದಿನ ಲಾಕಪ್ಪಲ್ಲಿ ಬಿದ್ದಿರು, ಬುದ್ಧಿ ಬರುತ್ತೆ. ಯಾರೀ ನೈಟ್ ಡ್ಯೂಟಿ?
Yes madam.
ರಾತ್ರಿ ಅವನಿಗೆ ಊಟ ತಂದ್ಕೊಡಿ.
ಓಕೆ,
ನೋಡಿ, ಹೋಟೆಲ್ ತುಂಬಾ ದೂರ ಇದೆ, ಬನ್ನಿ ನಾನೇ ಡ್ರಾಪ್ ಮಾಡಿ ಬಿಡ್ತೀನಿ.
ಪರವಾಗಿಲ್ಲ ಮೇಡಮ್, ನನ್ನ ಹತ್ರ ಸೈಕಲ್ ಇದೆ, ನಾನೇ ಹೋಗಿ ತಂದು ಕೊಡ್ತೀನಿ.
ಹೇಳ್ದಷ್ಟು ಮಾಡಿ, ಬನ್ನಿ ನನ್ನ ಜೊತೆ.
ಹೆದರ್ಕೋಬೇಡ, ನೀನು ಯಾವ ರೀತಿ ನಾಟಕ ಆಡ್ತಾ ಇದೆಯೋ ನಾನು ಅದೇ ರೀತಿ ನಾಟಕ ಆಡ್ತಾ ಇದ್ದೀನಿ. ಕಾಮಕ್ಕೋಸ್ಕರ ಮನುಷ್ಯತ್ವ ಕಳ್ಕೊಳ್ಳೋಷ್ಟು ನೀಚ ಅಲ್ಲ ಈ ಕೃಷ್ಣ. ನನಗೆ ಬೇಕಾಗಿರೋದು ನಿನ್ನ ಹೃದಯನೇ ಹೊರತು ನಿನ್ನ ದೇಹ ಅಲ್ಲ.
ನನಗೆ ನಿನ್ ಮೇಲೆ ಪ್ರೀತಿ ಇಲ್ಲ ಅನ್ಕೊಂಡ್ಯಾ ಕೃಷ್ಣ? ಆದ್ರೆ ನೀನ್ ಎಂಜಲ್ ಕಾಸಿಗೆ ಆಸೆ ಪಡೋದನ್ನು ನಾನು ಹ್ಯಾಕ್ ಸಹಿಸ್ಕೊಳ್ಳಿ? ಬೇಡ ಕೃಷ್ಣ, ಅದನ್ನೆಲ್ಲ ಬಿಟ್ಟು ನನ್ ಜೊತೆ ಬಾ. ನೀನ್ ಬಿಟ್ಟಿರೋಕೆ ನನ್ ಕೈಲ ಆಗೋಲ್ಲ, ಪ್ಲೀಸ್. Hello, what? ಹಾ,
What is this? ಒಬ್ಬ ನಿರಪರಾಧಿಯಾದ ಯೂನಿಯನ್ ಲೀಡರ್ನ ಸ್ಟ್ರೈಕ್ ಮಾಡಿದ್ದಕ್ಕೆ ಅವನನ್ನ ಲಾಕಪ್ ಹಾಕಿದ್ದು ಅಲ್ಲದೆ ಹೊಡೆದು ಸಾಯಿಸಿದಿರಲ್ರಿ. ಆ ಫ್ಯಾಕ್ಟರಿ ವರ್ಕರ್ಸ್ ಸಮಾಧಾನ ಮಾಡೋಷ್ಟರಲ್ಲಿ ನನ್ನ ತಲೆಯಲ್ಲಿರೋ ಪ್ರಾಣ ಬಾಲಕ್ ಬಂತು.
ಇಲ್ಲ ಸರ್, ಹೆದರ್ಸೋಕೆ ಅಂತ ನಾಲ್ಕೇಟ್ ಹೊಡೆದಿದ್ ನಿಜ, ಆದ್ರೆ ಸಾಯೋ ಲೆವೆಲ್ಗೆ ನಾನು ಖಂಡಿತ ಹೊಡೆದಿಲ್ಲ.
ಹೊಡೆದಿದ್ ನಿಜ, ಆದ್ರೆ ಸಾಯಾಗ ಹೊಡಿಲಿಲ್ಲ. ಹಾಗಾದ್ರೆ ಅವನು ಹೇಗೆ ಸತ್ತ?
ಅದೇ ನನಗೂ ಅರ್ಥವಾಗ್ತಿಲ್ಲ ಸರ್.
ನಿಮ್ಗೆ ಅರ್ಥವಾಗದೆ ನೀವು ಮಾಡಿರೋ ಅನರ್ಥಗಳಿಗೆಲ್ಲ ಉತ್ತರ ಕೊಡಬೇಕಾದವರು ನಾವು.
Sir, post mortem report ಬಂದಿದೆ.
I see, food poison. Sorry inspector, ಅವನು ಸತ್ತಿದ್ದು ನಿಮ್ಮ ಏಟಿಂದ ಅಲ್ಲ, ಫುಡ್ ಪಾಯ್ಸನ್ ಇಂದ ಅಂತ ರಿಪೋರ್ಟ್ ಬಂದಿದೆ. ಅಂದ್ರೆ ನಮ್ಮವ್ರದ್ದೇ ಯಾರ್ದೋ ಕೈವಾಡ ಇರಬೇಕು. ಆದಷ್ಟು ಬೇಗ ಇದನ್ನ ಎಂಕ್ವೈರಿ ಮಾಡಿ ನನಗೆ ರಿಪೋರ್ಟ್ ಕಳಿಸ್ಕೊಡಿ.
Yes sir.
ರಾತ್ರಿ ಊಟ ತಂದ್ಕೊಟ್ಟವ್ರು ಯಾರು? ಕೃಷ್ಣ. ಓ
ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಪ್ರಕಾರ ಯೂನಿಯನ್ ಲೀಡರ್ ಸುರೇಶ್ ವಿಷಮಿಶ್ರಿತ ಆಹಾರವನ್ನು ಸೇವಿಸಿ ಮೃತಪಟ್ಟಿದ್ದಾನೆಂದು ಸಾಬೀತಾಗಿದೆ. ನೀವೇ ಉದ್ದೇಶಪೂರ್ವಕವಾಗಿ ವಿಷಮಿಶ್ರಿತ ಆಹಾರವನ್ನು ಅವರಿಗೆ ಕೊಟ್ಟು ಅವರ ಮರಣಕ್ಕೆ ಕಾರಣರಾಗಿದ್ದೀರಿ ಅಂತ ಪಬ್ಲಿಕ್ ಪ್ರಾಸಿಕ್ಯೂಟರ್ ಹಾಗೂ ಇನ್ಸ್ಪೆಕ್ಟರ್ ರಾಧಾ ಅವರು ನಿಮ್ಮ ಮೇಲೆ ಆರೋಪ ಹೊರಿಸಿದ್ದಾರೆ. ನೀವೇನು ಹೇಳ್ತೀರಾ ಮಿಸ್ಟರ್ ಕೃಷ್ಣ?
ಸರ್, ಅವನಿಗೆ ಊಟ ತಂದು ಕೊಟ್ಟಿದ್ದಂತೂ ನಾನೇ ನಿಜ. ಆದರೆ ಉದ್ದೇಶಪೂರ್ವಕವಾಗಿ ನಾನು ಕೊಲೆ ಮಾಡಿದ್ದೀನಿ ಅನ್ನೋದು ಸುಳ್ಳು ಸರ್.
ಅಂದ್ರೆ ಬೇರೆ ಯಾರಾದರೂ ನಿಮ್ಮ ಮೇಲೆ ಒತ್ತಡ ಹೇರಿದ್ರಾ?
ಹೌದು ಸರ್, ಇನ್ಸ್ಪೆಕ್ಟರ್ ರಾಧಾ.
ಯಾರು?
ನೋ, ಅವ್ರು ಸುಳ್ಳು ಹೇಳ್ತಿದ್ದಾರೆ your honour. ಅವ್ರ ಮಾತನ್ನ ನಂಬೇಡಿ.
ಲುಕ್ ಇನ್ಸ್ಪೆಕ್ಟರ್, ಇದು ಕೋರ್ಟು, ಪೊಲೀಸ್ ಸ್ಟೇಷನ್ ಅಲ್ಲ. ಅವ್ರಿಗೆ ಮಾತಾಡೋಕ್ಕೆ ಅವಕಾಶ ಕೊಡಿ.
Sorry your honour.
ಹೇಳಿ.
ಸರ್, ಅವತ್ತಿನ ದಿನ ಸುರೇಶ್ಗೆ ಊಟ ತರಕ್ಕೆ ಅಂತ ಹೋಟೆಲ್ ಹೋಗ್ತಿದ್ದ ನನ್ನನ್ನು ತಡೆದು ಬಲವಂತವಾಗಿ ಇನ್ಸ್ಪೆಕ್ಟರ್ ರಾಧಾ ಅವರು ಅವ್ರ ಮನೆ ಕರ್ಕೊಂಡೋದ್ರು. ಅವ್ರ ಮನೆಯಿಂದನೇ ಊಟ ಕೊಟ್ಟು ಪರ್ಟಿಕ್ಯುಲರ್ ಆಗಿ ಇದೇ ಊಟನ ಬಡಿಸು ಅಂತ ನನ್ಗೆ ಆರ್ಡರ್ ಮಾಡಿದ್ರು.
ಸುಳ್ಳು your honour, ನಾನು ಮನೆ ಕರ್ಕೊಂಡು ಹೋಗೇ ಇಲ್ಲ.
Your honour, inspector Radha ಅವರು ಬಲವಂತವಾಗಿ ತಮ್ಮ ಜೀಪಲ್ಲಿ ನನ್ನನ್ನು ಕರ್ಕೊಂಡು ಹೋಗಿದ್ದನ್ನ ಇಡೀ ನಮ್ಮ ಸ್ಟಾಫೇ ನೋಡಿದ್ದಾರೆ. ಇನ್ನೊಂದು ವಿಷಯ ತಮ್ಮ ಹತ್ರ ಹೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಇನ್ಸ್ಪೆಕ್ಟರ್ ರಾಧಾ ಬೇರೆ ಯಾರೂ ಅಲ್ಲ, ನನ್ನ ಹೆಂಡತಿ. ಕೆಲವು ವೈಯಕ್ತಿಕವಾದ ಕಾರಣಗಳಿಂದ ನಾವಿಬ್ಬರು ಬೇರೆ ಬೇರೆ ಮನೆಯಲ್ಲಿ ವಾಸ ಮಾಡ್ತಾ ಇದ್ದೀವಿ. ನನ್ನ ಮುಖ ಕಂಡ್ರಿಕೆ ಆಗ್ತಾ ಇರಲಿಲ್ಲ. ಅಂಥದ್ರಲ್ಲಿ ನನ್ನನ್ನು ಬಲವಂತವಾಗಿ ಕರ್ಕೊಂಡೋಗೋ ಅವಶ್ಯಕತೆ ಏನಿತ್ತು ಅಂತ ತಾವು ವಿಚಾರಿಸ್ಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ.
ಈ ಕೇಸಿನ ವಿಚಾರಣೆಯಲ್ಲಿ ಕೆಲವು ಅನಿರೀಕ್ಷಿತ ತಿರುವುಗಳು ಬಂದಿರೋದರಿಂದ ಹಾಗೂ ಕೆಲವು ಹೊಸ ಸಾಕ್ಷ್ಯಗಳನ್ನು ಪರಿಶೀಲಿಸಬೇಕಾಗಿರೋದ್ರಿಂದ ಇದರ ವಿಚಾರಣೆಯನ್ನ ದಿನಾಂಕ ಇಪ್ಪತ್ತೊಂದು ಐದು ತೊಂಬತ್ತೆಂಟಕ್ಕೆ ಮುಂದೂಡಲಾಗಿದೆ. ಅಲ್ಲದೆ ಈ ಕೃತ್ಯದ ಹಿಂದೆ ಇನ್ಸ್ಪೆಕ್ಟರ್ ರಾಧಾ ಹಾಗೂ ಕಾನ್ಸ್ಟೇಬಲ್ ಕೃಷ್ಣ ಇವರ ಕೈವಾಡವಿರುವುದರ ಬಗ್ಗೆ ಶಂಕೆ ಇರುವುದರಿಂದ ಇವರಿಬ್ಬರನ್ನು ತಮ್ಮ ವೃತ್ತಿಯಿಂದ ಅಮಾನತುಗೊಳಿಸಿ ಇವರನ್ನು ಪೊಲೀಸ್ ಕಸ್ಟಡಿಯಲ್ಲಿ ಇಡಬೇಕೆಂದು ಈ ನ್ಯಾಯಾಲಯ ಆದೇಶಿಸಿದೆ.
ಕೃಷ್ಣ, ಹೊರಗಡೆ ನಾನು ಎಲ್ಲರನ್ನೂ ಅಡ್ಜಸ್ಟ್ ಮಾಡಿದ್ದೀನಿ, ನೀನ್ ಬೇಗ ಹೊರಡು.
ದೊಡ್ಡ, ನಿನ್ನ ಉಪಕಾರನ ಯಾವತ್ತೂ ಮರೆಯಲ್ಲ ಕಣ.
ಛೇ, ಎಂತ ಮಾತಾಡ್ತೀಯ ಕೃಷ್ಣ, ನನ್ನ ನಿನ್ನ ಮಧ್ಯೆ ಉಪಕಾರದ ಮಾತೇನ್ ಬಂತು, ನೀನ್ ಬೇಗ ಹೊರಡು.
ಏಯ್, ಏನ್ ಮಾಡ್ತಿದ್ಯಾ? ಮಾನ ಮರ್ಯಾದೆ ನೀತಿ ನಿಯಮ ಸ್ವಾಭಿಮಾನ ಆದರ್ಶತೆಗಳನ್ನ ಹರಾಜ್ ಮಾಡ್ಕೊಂಡು ಕೇವಲ ಲಂಚಕ್ಕೋಸ್ಕರ ಕೊಲೆನು ಮಾಡಿ ಅಪರಾಧಿಯಾಗಿರೋ ವ್ಯಕ್ತಿನ ಲಾಕಪ್ನಿಂದ ತಪ್ಪಿಸ್ಕೊಳಕ್ ಸಹಾಯ ಮಾಡ್ತಿದ್ಯಲ್ಲ, ಛೀ, ನೀನು ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್?
ಮುಚ್ಚಮ್ಮ ಬಾಯ್ನ. ಈ ದೊಡ್ಡಣ್ಣ ಪೊಲೀಸ್ ಇಲಾಖೆಗೆ ಸೇರಿ ಕಾಕಿ ಮೈ ಮೇಲೆ ಹಾಕೊಂಡು ಇಪ್ಪತ್ತೆಂಟು ವರ್ಷ ಆಗೋಯ್ತು. ನನ್ನ ಜೀವಮಾನದಲ್ಲಿ ನಾನು ಹಾಲು ಕುಡ್ದಿರೋ ವಸ್ತು ನೀನು ನೀರು ಕುಡ್ದಿಲ್ಲ. ಕೃಷ್ಣ ಲಂಚ್ ಕೊರ್ನ? ಯಾರಮ್ಮ ಕೊಟ್ರು ಅವನಿಗೆ ಲಂಚ? ಏನ್ ಲಕ್ಷಾಂತರ ರೂಪಾಯಿ ಕೊಟ್ರ? ಕೋಟ್ಯಾಂತರ ರೂಪಾಯಿ ಬ್ಯಾಂಕ್ ಬ್ಯಾಲೆನ್ಸ್ ಇದೆಯಾ? ಇಲ್ಲ ಪ್ಯಾಲೇಸ್ ಆರ್ಚರ್ಡ್ ಅಲ್ಲಿ ದೊಡ್ಡ ಬಂಗ್ಲಾ ಕಟ್ಟಿದಾನ? ಇಲ್ಲ ಓಡಾಡೋದಕ್ಕೆ ಟೊಯೋಟಾ ಕಾರ್ ಇದೆಯಾ? ಇಲ್ಲ ಮನೆ ಒಳಗೆ colour TV, V C R, fridge, sofa set ಏನಿದೆ? ಇಲ್ಲ ನಿನ್ ಮೈ ಮೇಲೆ ಏನಾದ್ರೂ ಲಕ್ಷಾಂತರ ರೂಪಾಯಿ ಒಡವೆ ಹಾಕಿದಾನ? ಇಲ್ಲ ನೀನ್ ಕರ್ಕೊಂಡು ಫಾರಿನ್ ಟೂರ್ ಮಾಡಿದಾನ? ಇಲ್ಲ, ನನ್ನ ಕೃಷ್ಣ ಲಂಚ್ಕೋರ ಅಲ್ಲ. ಕೃಷ್ಣ ಲಂಚ, ಅವನು ಯಾತಕ್ಕೋಸ್ಕರ ಲಂಚ ತಗೊಂಡ? ಅವನ ಜೀವಮಾನದ ಹಿಂದಿದ್ದು ಗುಟ್ಟೇನು ಅಂತ ಒಂದು ದಿವಸ, ಒಂದು ಗಂಟೆ, ಒಂದು ಕ್ಷಣ ನೀನು ಯೋಚನೆ ಮಾಡಿದ್ರೆ ಈ ರೀತಿ ಕಂಬಿ ಎಣಿಸುವಂತ ದುಸ್ಥಿತಿ ನಿನಗೆ ಬರ್ತಾ ಇರ್ಲಿಲ್ಲ. ನನ್ ಕೃಷ್ಣ ಯಾರು? ಕೃಷ್ಣ ಒಬ್ಬ ಅನಾಥ ಕಣಮ್ಮ. ಅವನು ಚಕ್ರವರ್ತಿ ಮಗ ಅಲ್ಲ, ಹುಟ್ಟುತ್ತಾ ಚಿನ್ನ ಸ್ಪೂನ್ನ ಬಾಯಲ್ಲಿಟ್ಕೊಂಡು ಹುಟ್ಲಿಲ್ಲ. ನಿನಗಾದ್ರೆ ನಿನ್ನ ತಂದೆ ತಾಯಿ ಲಾಲಿ ಪಾಡಿ ಜೋಗಳ ಹಾಡಿ ತೊಟ್ಲು ತೂಗಿ ಮಲಗಿಸಿದ್ರು ತಾಯಿ. ಆದ್ರೆ ನನ್ನ ಕೃಷ್ಣ ಯಾರ್ದೋ ತೀಟೆ ಹುಟ್ಟಿದ ಫಲ ಕಣಮ್ಮ, ಫಲ. ಜನ ಎಲ್ಲ ಉಂಡು ಎಂಜಿಲೆಲೆ ಎಸೆಯುವಂತ ಕಾರ್ಪೊರೇಷನ್ ತೊಟ್ಟಿಲಿ ನನ್ನ ಕೃಷ್ಣ ಎಷ್ಟೋಗಿದ್ರು. ಕೇವಲ ಒಂದುಳಲೆ ಹಾಲ್ಗೋಸ್ಕರ ನನ್ನ ಕೃಷ್ಣ ಹಸು ತಡಿಲಾರ್ದಲೆ ಗುಳೋ ತಳ್ತಿದ್ದ. ಬೆಂಗಳೂರು ದೊಡ್ಡ ಉದ್ಯಾನವನಗಳ ನಗರ. ಶ್ರೀಮಂತರ ಕಾರಿನ ಸೌಂಡಿನ ಮುಂದೆ, ಅವರ ಗಾಡಿಲಿ ಹಾಕಿರೋ ಟೇಪ್ ರಿಕಾರ್ಡಿನ ಕರ್ಕಶಿ ಶಬ್ದದ ಮುಂದೆ ನನ್ನ ಕೃಷ್ಣನಳು ಯಾರಿಗೂ ಕೇಳಿಸ್ತಿಲ್ಲ ತಾಯಿ, ಯಾರಿಗೂ ಕೇಳಿಸ್ತಿಲ್ಲ. ಅಕ್ಕಪಕ್ಕದವರೆಲ್ಲ ಬಂದು, ದೇವ್ರೇ, ಅಯ್ಯಯ್ಯೋ ಯಾರ್ದೋ ಮಗು ಅನಾಥವಾಗಿ ತೊಟ್ಟಿಲ್ ಬಿದ್ಬಿಟ್ಟಿದೆ, ಅಯ್ಯಯ್ಯೋ ಯಾರ್ದೋ ಏನೋ ಅಂತ ಮೊಸಳೆ ಕಣ್ಣೀರ್ ಹಾಕಿದ್ರೆ ಹೊರತು ಒಬ್ಬರಾದ್ರೂ ಆನಂದದಿಂದ ಎದೆಗಪ್ಪಿ ಮುದ್ದಾಡ್ಲಿಲ್ಲ. ಇಂಥ ನೀಚ ಸಮಾಜದ ಮುಂದೆ ಕಾಣದ ಕೈಯೊಂದು ಬಂದು.